ಇದ್ರಿಂದ ಬಾ ಹಂಗೆ ಹಿಂಗೆ ಅಂತ ಏನೇನೋ ಫೋನ್ ಮಾಡಿದ್ರು ನಮ್ ಮನೇಲೆಲ್ಲಾ ಕೇಳಿಸ್ಕೊಂಡಿದ್ರು ಅದ್ ಯಾವ್ದೋ ಅವ್ರ ತಮ್ಮಗ್ ಬೇರೆ ಏನೋ ಒಂದ್ ಚೂರ್ ಗಾಡಿ accident ಆಗಿ ಅಲ್ಲೆಲ್ಲಾ ಮುರ್ದ್ ಹೋಗಿದ್ವು ಆ ಸಿಕ್ಕಿತ್ತು ಈ ಸಿಕ್ಕಿತ್ತು ನಮ್ಮ ನಮ್ ರಾತ್ರಿ ತೂಳು ನೀರ್ ಇಲ್ದಂಗ್ ಆಚ್ ಗ್ಯಾಸ್ ಏನ್ ಮಾಡೋ ಸ್ವಾಮಿ ಈಗ ಈಗ ನೀನು ಅದೆಲ್ಲ ಅದು ನನ್ನ ಮನೇಲ ಸರಿ ಮಾಡಿದ್ದೆ ನೀನು ಬಂದು ನನ್ನ ಹತ್ರ ಬಳೆ ರೆಡಿ ಆಗೈತೆ ಅದು ಸ್ವಾಮಿ ಏನ್ ಸ್ವಾಮಿ ಇದೇನು ಇದು

ಈಗ ಒಂದ್ ಕೆಲ್ಸಾ ಮಾಡಪ್ಪಾ ಏನ ಬರಕ್ಕಾಗ್ಲಿಲ್ಲಾ ಅಂತ ಅಂದ್ರೆ ಹಾ ಅಲ್ಲಿ ದಕ್ಷಿಣಿ ಅಂತ ಹಾಕ್ಬೇಕಾಗುತ್ತೆ ಯಾಕಂದ್ರೆ ದಕ್ಷಿಣ ಅಂತ ಕೊಡ್ಬೇಕಾಗುತ್ತೆ ಅದ ಇಲ್ಲಿ ಇದು ಇಲ್ಲಿ ಯಾರೋ ಒಬ್ರು ಶ್ರೀನಿವಾಸ ಅಂತ ಅವ್ರಿ ನಮ್ಮೂರ್ ಪಕ್ಕ ಭಗ ಬೆಳ್ಳಾರಿಗೆಲ್ಲಾ ಇದು ತೋರ್ಸ್ ಕೊಟ್ರೆ ಮಾಡ್ಸ್ಕೊಡ್ತಾರೆ ಐದ್ ಸಾವಿರ ರೂಪಾಯಿ ಕೊಡುವಂತ ಅಂತಾವ್ರಿ ಸುದ್ದಿ ಬರ್ದಂಗ್ ಮಾಡ್ತಿ ಐದ್ ಸಾವ್ರ ರೂಪಾಯಿ ಕೊಡು ಅಂತ ನೀನು ಐದ್ ಸಾವಿರನು ಕೊಡ್ಬೇಡ ಏನು ಕೊಡ್ಬೇಡ ಮುನ್ನೂರ್ ರೂಪಾಯಿನ ನಾನು ಅಕೌಂಟ್ ನಂಬರ್ ಕೊಡ್ತೀನಿ ಅದನ್ನ ಅದ್ರೊಳಗೆ ಕಾಕು ನಿನ್ಗೆ ಬಳೆ ಅದೆಲ್ಲ ಕೋರಿಯರ್ ಆಗಿ ನಿನ್ ಮನೆ ಕಳಿಸ್ಕೊಡ್ತೀನಿ ಒಳ್ಳೆ ಸ್ವಾಮಿ ದೊಡ್ಡ ಮಾತು ಕಳಿಸ್ತೀನಿ ಇವತ್ತೇ ಕಳಿಸ್ತೀನಿ ಸ್ವಾಮಿ ಮುನ್ನೂರ್ ರೂಪಾಯಿನ ಕಳಿಸ್ಬೇಕು ತಡಿ ಒಂದ್ ನಿಮಿಷ ಅವ್ರ ಬಳೆ ಎಷ್ಟಾಗುತ್ತಪ್ಪ ಬಳೆ ಎಷ್ಟಾಗುತ್ತಪ್ಪ ಬಳೆದು ಆಮೇಲೆ ಬಳೆ ಅಕ್ಷತೆ ಒಂದು ಕಾಯಿ ಕಟ್ಲು ಅಲ್ವಾ

ಹಾ ನಮ್ದು ಅಕೌಂಟ್ ನಂಬರ್ ಇಲ್ಲಾ ನನ್ನ ಶಿಷ್ಯರು ನನ್ನ ಶಿಷ್ಯರ್ದು ನಂಬರ್ ಕೊಡ್ತೀನಿ ಅವ್ರ ಇವ್ರದು ಅವ್ರ ಅಕೌಂಟ್ ನಂಬರ್ ಗೆ ಹಾಕ್ಬಿಟ್ರಿ ನೀವು ಐನೂರ ಒಂದ್ ರೂಪಾಯಿ ಹಾಕ್ಬಿಡ್ರಿ ಐನೂರ್ ರೂಪಾಯಿ ಹಾಕ್ಬಿಡ್ರಿ ನಿಮ್ಗೆ ನಾಳೆ ಕಟ್ಲೆಕಾಯಿ ಅದು ಬಳೆ ಅದೆಲ್ಲಾ ಬರುತ್ತೆ ಹಾಕ್ತೀನಿ ಇಲ್ಲ ಈಗ ಆಗಲ್ಲ ಬ್ಯಾಂಕಿನ್ ಟೈಮ್ ಹಾಕ್ರಿ ಹತ್ತುವರೆಗ್ ನಾನು ಫೋನ್ ಮಾಡ್ತೀನಿ ಆ ಕಾರ್ಪೊರೇಷನ್ ಬ್ಯಾಂಕು

ೂ ಗುಗ್ಗು ಕಣ್ರಿ ಗೊತ್ತಾಗಲ್ಲ ಹೋಗ್ಲಿ ತಿಂಡಿ ತಿಂದ್ರೇನ್ರಿ ತಿಂಡಿ ಅಲ್ಲ ತಿಂದ್ರೇನ್ರಿ ಚಪಾತಿ ಮಾಡಿ ಚಪಾತಿ ಮಾಡಿ ಮತ್ತೆ ಪಲ್ಯ ಮಾಡಿದೀನಿ ಕಣ್ರಿ ಹಾ ಬನ್ರಿ ಬನ್ರಿ ಮನೆಗೆ ನನ್ ರಾತ್ರಿ ಎಲ್ಲ ನಿದ್ದೆ ಬರ್ಲಿಲ್ಲ ಅದಕ್ಕೆ ಫೋನೇ ಮಾಡ್ಲಿಲ್ಲ ಕಣ್ರಿ ನಾನು ಇಷ್ಟೋ ತಕ ಜಾಡಿ ಸುಸ್ತಾಗ್ಬಿಟ್ಟಿದ್ದೀನಿ ಕಣ್ರಿ ನನ್ನ ಮಗ ಈಗ ಕೊಡ್ತೀನಿ ಆಕ್ ಕೊಡ್ತೀನಿ ಅಂತಾನೆ

ಅಂತ ಅಂಬೆ ಊರ್ವಶಿ ಮೆನ್ಕುಂತ ಸಂತೋಷ ಪಡ್ತಾರೆ ನಾವ್ ಸಂತೋಷ ಕೊಟ್ರಿ ಏನ್ರಿ ಕೆಲವೇ ಬೇಡ ನಾಯಿ ನಿನ್ನ ಮುಗಿಸ್ಕೊಳ ತಿರುಗಾಡಿ ಬನ್ರಿ ಯಾವಾಗ ಬರ್ತೀರಾ ಸಾಯಂಕಾಲ ಬರ್ತಿರ ಮಗು ಬೇರೆ ಅಪ್ಪ ಅಪ್ಪ ಅಂತ ಐತೆ ಅವಳು ವಾಟ್ಸಪ್ ಎಲ್ಲ ಫೋಟೋ ನೋಡ್ಬಿಟ್ಟವಳೆಲ್ಲಾ ಯಾವಾಗ ಬರುತ್ತೆ ಅಪ್ಪ ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಅವಳೆ ಅಪ್ಪ ಅವಳೆನ್ ಬಿಟ್ಟು ಯಾರನ್ನ ನಾನು ಅವಳಿಗೆ ಅಲ್ಲ ರೀ ಹೆಣ್ಮಕ್ಳಿಗೆ ಇಷ್ಟೊಂದು ಅನ್ಯಾಯ ಮಾಡಬಾರ್ದ್ ಕಣ್ರಿ ಒಂದ್ ಮಗುನು ಕೊಟ್ಟು ಜೀವನಕ್ಕೂ ಏನು ಕೊಡಲ್ಲ ಅಲ್ಲಾರಿ ಪ್ರೀತಿ ತಾನೇ ಮಾಡ್ತಾ ಇರೋದು ಅವ್ರ ಯಾರ ಅವ್ರ ಅವ್ರ ಹೆಸರು ಹೇಳ್ರಿ ಹಲೋ ನರಸಿಂಹಣ್ಣ ನರಸಿಂಹಣ್ಣ ಹಲೋ ಅಣ್ಣ ನರಸಿಂಹಣ್ಣ ಎಲ್ಲಿದ್ದೀಯಾ

ಯಾಕಂಡೆ ನಮ್ಮ ಮನೆ ಹಿಂಗಾಗೋಯ್ತಲ್ಲಣ್ಣ ಸತ್ತೋಯ್ತ ಕೊನೆ ಸತ್ತೋದ್ರು ಅಣ್ಣ ಸತ್ತ ಹೋಗ್ಬಿಟ್ರು ನಾನಣ್ಣ ವಿಜಯಮ್ಮ ಅದೇ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದ್ವಲ್ಲ ಬನ್ನ ಬೆಳಿಗ್ಗೆ ಸದಾಮ ನಾನು ಏನ ಏನ ಮಾಡ್ಲಿ ನಾನು ಮಾಡ್ತದು ನೀ ಆಡ ನರಸಿಂಹಣ್ಣ ಗಲ್ಬ ಬಳ್ಳಾಪುರ ಬಿ ಎನ್ ನರಸಿಂಹರಾಜು ಓ ಯಾರು ಯೇ ಹ್ಮ್ ಈಗ ನಾನು ಟ್ರೈ ನಕ್ಕೆ ಬರೀ ಸತಾಯದ ಫೋನ್ ಮಾಡ್ತಾರೆ ಟ್ರೈ ನೈ ನಮನೆ ಯಾರು ಯಾರು ಗೊತ್ತಾಗ್ತಾಯನ

ಮಣ್ಣ್ ಮಾಡಕ್ಕೂ ಕಾಸಿಲ್ಲ ಕೈ ಅಣ್ಣ ಬರ್ಬೇಕು ನೀನೇ ನೀನ್ ಮುಂದೆ ನಿಂತ್ಕೊಂಡು ಮಣ್ಣು ಮಾಡ್ಬೇಕಣ ಉಂಟಾಪರ ಅಯ್ಯೋ ನಿನ್ಗೆ ಏನ್ ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಂಡ್ಬೇಕ ನಾನು ನಿನಗೆ ಏನು ಈ ಕಷ್ಟಕ್ಕೂ ನಿನಗೆ ಅಂದೂರಿ ಅಲ್ವ ನಿನಗೆ ಮಾಡಬೇಕು ಅಂತ ಬಂದು ನಮ್ಮ ಮನೆಯವರ ಹತ್ತೋದ್ರಲ್ಲ ನನ್ ಜೀವನ ಹೆಂಗೆ ಈಗ

ಅನ್ನ ಎಜುಕೇಟೆಡ್ ಅವರೇಲ್ಲ ಲೋಕ ಜಾಸ್ತಿ ಜಾಸ್ತಿ ನೀನು ಓ ಪ್ರಪಂಚ ಸುತ್ತಿದ್ದೀಯ ನೀನು ಹಲವಾರು ದೇಶಗಳನ್ನ ಎಲ್ಲಾ ನೋಡಿದಿದ್ರುನು ಒಳ್ಳೊಳ್ಳೆ ರಾಜ್ಯಗಳನ್ನ ನೋಡಿದ್ದೀಯ ಆದರೆ ನಿನ್ನ ಇರೋ 우ಟ್ಟೂರು ಬಿಟ್ಟು ನಿನ್ನ ಹೆಂಟಿಗೆ ಇರೋ ಊರ್ ಬಿಟ್ಟು ಎಲ್ಲಾನ ಕರ್ಕೊಂಡು ಹೋಗಿ ನಿಮ್ಮೆ ಯಾವ ಊರು ನಮ್ಮ ಇಲ್ಲಿ ತುಮಕೂರ್ ಹತ್ರ ಒಂದ್ 9 ಕಿಲೋಮೀಟರ್ ಆಗ್ತದೆ ಬೆಳ್ಳಾಪುರ ಅಂತ ಆ ನಿನ್ ಬಳ್ಳಾಪುರ ಬಿಟ್ಟು ತುಮಕೂರಿಗೆ ಕರ್ಕೊಂಡೋಗ ಒಂದು ಎರಡ್ ರೌಂಡ್ ಹೊಡಿಸ್ಬಿಡ್ರೆ ನೀನು మ్ సిటీబిట్ బిట్రెత్త

ಈ ಮತ್ ಅದೇ ಹಿಂಗೆ ಸರ್ಕಾರ ಹಿಂಗೆಲ್ಲ ಆಗ್ತಾವಲ್ಲ ಹೇಳಿದ್ ಒಳ್ಳೆ ದೊಡ್ಡ ಇದಾಗುತ್ತಲ್ಲ ಸ್ವಾಮಿ ಸುದ್ದಿ ಆಗುತ್ತೆ ನೋಡಪ್ಪ ನನಗೆ ಯಾವ ಬಡವ್ರಿಗೆ ನಾಲ್ಕು ಜನಕ್ಕೆ ಅನ್ನ ದಾರಿ ತೋರಿಸ್ಬೇಕೆ ಹೊರತು ನನ್ಗೆ ಅವ್ರ ಬಗ್ಗೆ ನಮ್ಗೆ ಅವ್ರಿಗೆ ಒಳ್ಳೇದು ಮಾಡಿ ನಾವೇನು ಮಾಡಕ್ ನಮ್ಗೆ ನಮ್ಗೆ ಅಂಥದ್ದೆಲ್ಲ ಬೇಕಿರೋದು ನೋಡಿ ಇಲ್ಲಿ ಇದ್ರಾಗ ನೋಡಿ ಸ್ವಾಮಿ ನಾವು ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀವಿ ಟಿ ಜಿ ದೇವೇಗೌಡ ಇವರೆಲ್ಲ ನ್ಯೂಸ್ ಕನ್ನಡದಾಗ ಡ್ಯಾನ್ಸ್ ಮಾಡ್ತಾವ್ರೆ ಕತ್ತಿ ಹಿಡ್ಕೊಂಡ್ರು ಸ್ವಾಮಿ ನೀವು ಸ್ವಾಗರ್ ಶಿವಣ್ಣನ್ ಮನೆಗೆ ಹೋಗಿ ಅಥವಾ ಅರ್ಥ ಇರಂಗ್ ಮಾಡಿರಿ ನಮ್ಮ ತೋಟಕ್ಕೆ ಬನ್ನಿ ಗುರುಗಳೇ ಅಂತ ಅಂದ್ರೆ ಗುರುಗಳೇ ನೀವು ಗೊತ್ತಿಲ್ವಲ್ಲ ಗುರುಗಳು ಎಷ್ಟು ಕೊಡ್ಬೇಕು ಹೇಳಿ ಗುರುಗಳೇ ಇವ್ ಹಗಡ್ಸಿವಣ್ಣ ನಿಮಗೆ ಕಾರ್ ಕೊಟ್ಟ ಅಂತ ನೀವು ಅಲ್ಲೆಲ್ಲ ಓದ್ತೀರ ನಮ್ಮನ್ನು ಬಡವನು ಇಲ್ಲಪ್ಪ ಎಲ್ಲಾ ಭಕ್ತಾದಿಗಳು ಬೇಕು ನಮ್ಗೆ ಅವ್ರು ಯಾವ ತಾಲೂಕಿನಂತ ಕೇಳಿ ಇವರು ಸಗಡ್ ಸಿವಣ್ಣ ಅಂತ ನಮ್ಮ ತುಮಕೂರು ಅದು ಟೌರ್ ಆಗಿ ಅವರು ಮಾಜಿ ಎಂ ಎ ಅಂತ ಇದ್ರು ಇಲ್ಲ ಇಲ್ಲ ಆತರಲ್ಲ ಅವರು ಬೆಂಗಳೂರು ಹತ್ರ ಆ ನಾನು ಸಗಡ್ ಒಂದ್ ಸ್ವಲ್ಪ ಏನೋ ಕೇಳಿಸ್ತಿಲ್ಲ ಟವರ್ ಇರುತ್ತೆ ಬಂದ್ ಮಾತಾಡಪ್ಪ ಹಾ ಅಲ್ಲ ಟವರ್ ಇರತ್ತ ಬಂದ್ ಮಾತಾಡಪ್ಪ ನಸಿಂ ರಾಜ ಇನ್ನ ನಿನ್ನ ಕರೆಕ್ಟಾಗಿ 48 ದಿವ್ಸಲ್ಲಿ ನಿನ್ ಮನೆ ಆಗಂಗ ನಾನು ಮಾಡ್ಕೊಡ್ತೀನಿ ಕೊಡ್ತೀನಿ ಹಾಯ್ ಸ್ವಾಮಿ ಅವ್ರವ್ರ ನಿင်္ဂ ಭಕ್ತಾದಿಗಳು ಹಾ ಒಬ್ರು ನಾನು ಕೈಸ್ ಕೊಡಸ್ತೀನಿ ಒಬ್ರು ಮಣ್ಣು ಕೊಡಿಸ್ತೀನಿ ಒಬ್ರು ಸಿಮೆಂಟ್ ಕೊಡಸ್ತೀನಿ ಅಂತ ಅವರೇ ಹೇಳ್ಬೇಕ್ ನಿನ್ಗೆ ನಿನ್ ಬಾ ಮೈದಿರು ಮಾವದಿರು ಅವ್ರು ಅಣ್ಣ ತಮ್ಮದಿರು ಎಲ್ಲಾ ಸಹಾಯ ಮಾಡಬೇಕು ಆಯ್ತು ಹೂವಿನ್ ಸರ ಇತ್ತದಂಗ ಇತ್ತೇತಿ ನಿನ್ ಕಷ್ಟ ಎಲ್ಲಾ ಮುಳಗದ ಹೋಗ್ಬೇಕು ಇದ ಇದೇನ ಇದನ್ ಒಂದ್ ಕೈ ಆಗಿದ ಸ್ವಾಮಿ ಏನಕಪ್ಪಾ ಇದೇನೋ ಇದು ಇನ್ಕಮ್ ಟ್ಯಾಕ್ಸ್ ನಾಗೇನೋ ಎಲ್ಲ ನಮ್ಮ ಹೆಸರಂತೆ ಇದು ಗವರ್ಮೆಂಟ್ ನಿಂದ ಲೋನ್ ಕೊಡ್ತಾರೆ ತಿಂಗ್ಳಿಗೆ ನಾಲ್ಕು ಸಾವಿರ ಕಟ್ಟಂಗೆ ಹತ್ತು ಲಕ್ಷ ಕೊಡ್ತಾರೆ ಅದೇ ಅದೆಲ್ಲ ಸರ್ಕಾರದ ಬಗ್ಗೆ ನಮ್ಗೆ ಗೊತ್ತಿಲ್ಲ ನಮ್ಗೆ ಅದು ಬಂದಿಲ್ಲ ಪ್ರಶ್ನೆ ಬಂಡವಾಳ ಯಾಕೆ ಆಗ್ತೀ ಲೋನ್ ತಗೊಂಡು ಕಟ್ಟಿಸು ಅಂತಂದ್ರು ಅದಕ್ಕೆ

ಸ್ವಲ್ಪ ದೂರದಲ್ಲಿ ಒಂಚೂರು ಅಲ್ಲಿ ಸಿನಿಮಾತ್ಮ ದೇವಸ್ಥಾನ ಅಂತ ಐತೆ ನಮ್ಮ ಊರು ಸೆಂಟ್ರಲ್ಲಿ ಅದ್ರ ಹಿಂಬಾಗ ಒಂದು ಸ್ಕೂಲ್ ಐತೆ ಸ್ಕೂಲ್ ಪಕ್ಕದಾಗೆ ಕೆರೆ ತುಂಬಿದೆ ಸ್ವಾಮಿ ಇದು ಜಾನಲ್ ನೀರು ಬಂದು ನಿಮ್ಮ ಮನೆ ಹಿಂದ್ಗಡೆ ಕೆರೆ ಐತೋ ಇಲ್ಲವೋ ಅದನ್ನೇ ಹೇಳು ಐತೆ ಸ್ವಾಮಿ ಮತ್ತೀಗ ಅದು ಅದೂ ಹೇಳ್ಬೇಕು ನಿಮ್ಮ ನಿಮ್ಮದು ನೀರೇ ಕಾಣಿಸ್ತಾ ಐತೆ ನನಗೆ ಬರೀ ಓ ಅದಕ್ಕೆ ರೋಡ್ ಪಕ್ಕದಲ್ಲಿ ನಿಮ್ಮ ಮನೆ ಇರೋದು ಅಲ್ವಾ ಹ್ಞೂ ಸ್ವಾಮಿ ಆಮೇಲೆ ಮನೆ ತಗೊಂಡು ದೊಡ್ಡ ವೃಕ್ಷ ಐತೆ

ಮಗಳಿಗೆ ಮಗನ್ಗೆ ಗೌರ್ಮೆಂಟ್ ಕೆಲಸ ಸಿಗ ಮಾಡ್ಕೊಡ್ತೀನಿ ಅಲ್ಲ ಮಗನ್ ಗೌರ್ಮೆಂಟ್ ಕೆಲಸ ಸಿಗ ಮಾಡ್ಕೊಡ್ತೀನಿ ಮಗಳಿಗೆ ಒಳ್ಳೆ ಹೊರಬರಂಗ ಮಾಡ್ಕೊಡ್ತೀನಿ ನೀನು ಮಗಳಿಗೆ ಗಂಡು ಹುಡ್ಕು ಅಂದ್ರೆ ನೀನೇ ಹೆಣ್ಣು ಹುಡ್ಕಂಡು ಓಡಾಡ್ತಿಯಲ್ಲ ನೀನ್ ಸರಿ ಚಂಗ್ ನೀನು ಹಾ ಅಲ್ಲ ಟವರ್ ಇರತ್ತ ಮಾತಾಡಪ್ಪ ಒಂದೇ ನಿಮಿಷ ಆಗೋಯ್ತು ಇಲ್ಲ ಪ್ರಯೋಗ ಮಾಡ್ಲಾ ಇರತ್ತ ಬಂದ್ ಮಾತಾಡು ಇರುತ್ತೆ ಹ ಆಮೇಲೆ ಈಗ ಎಲ್ಲ ಬಿಡು ಜೀವನದಲ್ಲಿ ಮುಂದೆ ಬರ್ತೀಯಾ ನೀನ್ ಏನ್ ಏನ್ ಕೊಡ್ತೀಯಾ ನನಗೆ ಜೀವನದಲ್ಲಿ ಎಲ್ಲ ಒಳ್ಳೇದ್ ಮಾಡಿ ಕೊಟ್ರೇ ಗಂಟೆ ಮಾಡಿಸ್ಕೊಡ್ತೀನಿ ಎಲ್ಲಿಗೆ ಆ ತಾಯಿ ದೇವಸ್ಥಾನ ಶೃಂಗೇರಿ ದೇವಸ್ಥಾನ್ದ ಎದುರುಗಡೆ ಒಂದು ಒಂಚೂರ್ ಕಾಂಕ್ರೀಟ್ ಹಾಕ್ಸ್ ಬಿಟ್ಟು ಅಡಿಗ್ ಒಂದೂ ಆಂಗಲ್ ಹಾಕ್ಸ್ ಬಿಟ್ಟು ಗಂಬೀದ ಒಂದು ಪೈಪ ಆಯ್ತು ನಿನ್ ಭಕ್ತಿಯಿಂದ ಐದು ರೂಪಾಯಿ ಕೆಲಸ ಮಾಡ್ಕೊಡು ನಾವೇನ್ ಇಷ್ಟ ಅಂತ ಕೇಳಲ್ಲ ಆಯ್ತಾ ಹಾ ಓ ಆಯ್ತಾ ಅವೆಲ್ಲಾ ಮಾಡ್ಸ್ಕೊಡು ನಿಂಗೆಲ್ಲ ಒಳ್ಳೇದಾದ್ಮೇಲೆ ಓ ಈಗ ಮಗಳು ಏನಾದ್ಲು ಸುಮ್ ಆದಲಾ ಇನ್ನೇನಂತೆ ಏನಂತೆ ನಿನ್ ಮಗಳು ನಿನ್ ಮಗಳು ಅಂದ್ರೆ ನಿನ್ ಹೆಂಡ್ತಿ ನನ್ನ ಹೆಂಡ್ತಿ ಇರು ಅಂತ ಅಂದ್ರೆ ಆ ಕಡೆಗ್ ಹೋಗಿ ಆ ಹೋಗಿ ಹೋಗಿಯೋ ಸಮಯ ಎಲ್ಲ ಒಂದ ಎಲ್ಲ ಎಲ್ಲಾ ರೂಮ್ ಅಂಗಡಿಗೆ ಬಾತ್ರೂಮ್ ಕಡಿಗಿ ಬಾತ್ರೂಮ್ ಗ್ ನೀನು ಆಮೇಲೆ ಬೇರೆ ಚಂಗ್ಲು ಕೆಲ್ಸ ಎಲ್ಲಾ ಬಿಟ್ಬಿಡ್ಬೇಕು ಹೆಣ್ಮಕ್ಳು ಬೇರೆ ಸವಾಸ ಎಲ್ಲಾ ಮಾಡ್ತಿಯಲ್ಲಾ ಇದು ಬೆಳಿಗ್ ಮಾಡಿ ಸಮಯ ಆಯ್ತು ಆ ಏನಣ್ಣ ಮಧ್ಯಾಹ್ನ ಫೋನ್ ಮಾಡಿದ್ರೂ ಎತ್ತಲ್ಲ ಬೆಳಿ ಹೊತ್ ಮಾಡಿದ್ರೂ ಎತ್ತಲ್ಲ ರಾತ್ರಿ ಹೊತ್ ಮಾಡಿದ್ರೂ ಎತ್ತಲ್ಲ ನಾನಣ್ಣ ಮನಸೂರು ಆ ನಾನಣ್ಣ ಮನ್ಸೂರು ಮನ್ಸೂರು ಹಾಲ್ ಬರ ಏ ಸಾಮಿಲ್ ನಮ್ ಮದ್ವೆಗೆಲ್ಲಾ ಬಂದಿದ್ರಲ್ಲಣ್ಣ ನಾನಣ್ಣ ಬರೋದ ಮನ್ಸೂರು ಏ ನನ್ನ ಹೆಸ್ರು ಮನ್ಸೂರ್ ಅಂತ ಏ ಮಾವಿನಕ ಸಾಬ್ರು ಮಗ ಇಲ್ಲ ಗೊತ್ತಿಲ್ಲ ಯಾರು ಏನಾವ ನಮ್ ಮದ್ವೆಗ್ ಬೀನ್ ಸುಂದ್ರದಾಗ ಮದ್ವೆಗ್ ಚೌಲ್ಟ್ರಿಗೆಲ್ಲಾ ಬಂದಿದಲ್ಲಣ್ಣ ಮದ್ವೆಗೆ ನಮ್ಮ ಅಪ್ಪ ಮಾವಿನ್ಕಾಯಿ ಮನ್ಸೂರ್ ಅಲ್ಲ ಇದು ಇದು ಅಣ್ಣಿ ಸಾಹಬರ ಮದುವೆ ಅಣ್ಣಿ ಸಾಹಬ್ರು ಅಪ್ಪನ ಹೆಸರು ನನ್ನ ಹೆಸರು ಮನ್ಸೂರ್ ಅಂತ ಯಾಕೆ ಹೇಳಿ ಯಲ್ಲಿ ಫೋನ್ ಮಾಡಿದ ನಮ್ಮ ಅಪ್ಪ ಆ ಕೇಳ್ ಮರ ಯಾವನ ಆ ಕಡೆ ಮಾವಿನ ತೋಟದ ಕಡಬವನ ಏನೋ ಅಂತ ಕೇಳೋ ಅಂತ ಬೆಳೆಗೆ ಸಿಕ್ಕಿದ್ರು ಅದೇ ನಂಬರ್ ಯಾವಾಗನೇ ಕೊಟ್ಟ್ರು ಹ ಆ ಇಲ್ಲ

ಐದು ಲಕ್ಷ ರೂಪಾಯಿ ಹೇಳ್ತಾರೆ ಅಂತ ಬರ್ರಿ ಬಾದಾಮಿ ರಸ್ಮುರಿ ಒಂದ್ ಎರಡ್ ಒಂದ್ ನಾಟಿ ಮರ ಎಲ್ಲ ಸುತ್ತಿ ಮಾಡ್ಯವ್ರಿ ನಾರಾಯಣಪ್ಪ ಬೆಂಗ್ಳೂರಾಗ ಅವ್ರವ್ರು ನಿಮ್ಮಅಪ್ಪ ಚೆನ್ನಾಗ್ ಗೊತ್ತು ಅವ್ರಿಗೆ ಹೇಳ್ರಿ ನಿಮ್ಮಪ್ಪ ಹೇಳಿದ್ ನೋಡಿ ಗೊತ್ತಾಗ ನಿಮ್ ತೋಟ ಬಿಟ್ಟು ನಗಡಿಗೆ ಅಥ್ವಾ ಮಸವರ್ಕೊಂತಾರಲ್ಲ ನೋಡು ನಿಮಿಷ ಸುಮ್ನ ಒಂದ್ ನಿಮಿಷ ನಾನು ಮಾತಾಡಕ್ಕೆ ನಮ್ಮ ಅಪ್ಪರ್ದು ಬೇರೆ ವ್ಯವಹಾರ ಈಗ ಭಾಗ ಮಾಡ್ಬಿಟ್ರೆ ನಮ್ಮ ಅಪ್ಪರ್ದ ಬೇರೆ ವ್ಯವಹಾರ ನಂದೇ ಬೇರೆ ವ್ಯವಹಾರ ನನಗೆ ಯಾವ್ದಾನ ಮರಗಳಿದ್ರೆ ಕೊಡ್ಸು ಅದೇನೈತೆ ಕಮಿಷನ್ ನಿಮಗೆ ಕೊಡ್ತೀನಿ ನನಗೆ ಅಷ್ಟು ದೊಡ್ಡದು ರಾಟ ಗೊತ್ತಲ್ಲ ನಮಗೆ ಆಟ ತೋರಿಸ್ತೀನಿ ಬೇಕಾರ ಅಷ್ಟೇ ಯಾವ ಇಲ್ವಾ ಹಂಗಾರೆ ಇವು ಅಣ್ಣ ಬೇರೆ ಮರಗಳು ಯಾವು ಇಲ್ವಾ ಬೇವಿ ಮರ ಕುವಿ ಸಕ ಬೇವಿನ್ ಮರ ಅವು ಈಗ ಕೂವಿ ಮರನು ಕೂಯಿಸ್ತೀನಿ ತೋಟನು ತಗಂತೀನಿ ಇದು ಬೇವಿನ್ ಮರ ಅಂತ ಯಾವ ಇಲ್ವನ ಅಣ್ಣ ಅಳಸಿನ್ ಮರ ಅವಂತ ಅಂತ ಬೇವಿನ್ ಮರ ದೇವ್ರ ಮರ ಇದಂತೀರಾ ಆ ಮರ ದೇವರ ಮರ ಅಂದ್ರೆ ದೇವರ ಬೇವಿ ಮರ ಏ ಬೇಡ ಅಣ್ಣ ದೇವರದು ಬೇಡ ನೀನು ದೇವ್ರ ಮರ ಬೀಲ್ಸವರದ ಅಷ್ಟಪ ಮಾರೇ ಮಂದ ದೇವರ ಮರನೇ ತಳ್ರಿ ಅದೇ ನೀಮ್ದೇನೋ ತೊಂದ್ರೆ ಇಲ್ಲ ನೀ ಕೊಡ್ತೀಯಾ ಮುಂದೆ ನಿಂತ್ಕೊಂಡು ಯಾವುದು ದೇವಸ್ಥಾನ ಹೊಸಾಗ್ ಕಟ್ಟಕ್ಕೆ ಆ ಅದು ಮಾರಿ ಎಲ್ಲಾ ಜನಗಳೆಲ್ಲ ಹಳ್ಳಿ ಹಳ್ಳಿ ಮೇಲೆ ದುಡ್ಡ್ ಹಾಕಿ ಅವ್ರ ಏನ್ ಮಾರೀನ್ ಅದನ್ನ ತಿನ್ನಕಲ್ಲ ಅವರು ದೇವಸ್ಥಾನ ಕಟ್ಟಕ್ಕೆ ಅದು ಮಾರಿ ಬಿಟ್ಟ ಜಾಗನಾಗೆ ಎಲ್ಲೂ ಹಳೆ ಜಾಗ ಮರ ಅದು ಅಣ್ಣ ಎಲ್ಲು ಪರಂಗಿಣ್ ಪರಂ ಇಲ್ವಾ ಅಣ್ಣಾ ಪರಂಗಿ ಹಣ್ಣು ಪರಂಗಿ ಹೆಣ್ತ ಅಂದ್ರೆ ಇಲ್ಲೇ ಐದಪ್ಪ ಅವ್ರು ಕೊಟ್ಟವ್ರು ಹಂಗೋ ಎಲ್ಲಾ ಕಿಟ್ಕೊಂಡ್ ಹೋಗ್ತಾರ ಒಟ್ನಾಗ ಇದು ನಿನ್ಗ ಯಾಕೆ ಉಪ್ಸ ಅಣ್ಣ ಉಪ್ಸಲ್ಲಾ ಊಟ ಊಟ ಯಾಕೋ ಊಟ ಸೇರಲ್ಲ ಕೈ ಮಸ್ಗಾದಂಗ ಐತೆ ಆ ಸಾಹೇಬ್ರೆ ಯಾಕೆ ಯಾಕೋ ಊಟ ಕಂಡ ವಾಂತಿ ಬಂದಂಗ ಆಗುತ್ತೆ ಹೌದಾ ಹಂಗಾದ್ರೆ ಏನ್ ಮಾಡ್ತೀರಾ ಗೊತ್ತೇ ಅಣ್ಣ ಬೇಜಾರ್ ಮಾಡ್ಕೊಂಬೇಡ್ರಿ ಹಾ ನೀವ್ ಪಂಚಾಯ ಇಟ್ಕೊಂಡಿದೀರ ಏನ್ ಇಟ್ಕೊಂಡಿದೀರ ಈಗ ಈಗ ಡ್ರಾಯ ಕುಡ್ತಿದೀನಿ ಮನಿ ಹೌದಾ ಅಲ್ಲೇ ಮನಿ ಕಂಡಿದೀರಾ ಇಲ್ಲ ಇಲ್ಲ ಇದೇನೋ ಏ ಇದ್ ಬರೋಲ್ಲ ಸ್ವಾಮಿ ಏನ್ ಗೊತ್ತಾ ಕೈ ಮಸ್ಕ್ ಆಗಿರ್ತೇತಲ್ಲಾ ಓ ಆ ಹಿಂದ್ಗಡೆ ಹ್ಮ್ ತಿಗ್ದವಳಿಗ್ ಕೈ ಕಂಡು ಮುಚ್ಚಿ ನೋಡ್ಕೊಂಡ ಸರಿ ಸರಿ ಆ ಹಿಂದ್ಗಡೆ ತಿಕ್ ಕೈ ಕಂಡು ಬೆಡ್ಲಿ ಬೆಡ್ಲಿ ಕಂಡು ಮೂಗು ಹೊರ ಕಳಿಯಣ ಅದು ಹಿಂದ್ಗಡೆ ಎಂದಗಡೆ ಫುಲ್ ತಿರುಗಿಸಿಕೊಂಡು ಮೂಗ ಹೊರಕ ತಡಿಕಳಿ ಹೋಗುತ್ತೋ ಅದಕ್ಕೆ ಊಟ ತಿರು ಆಮೇಲೆ ಸಾಬರ ಮಗನ ಹಾ ಅಣ್ಣ ನೀನು ಹಾ ನೀನು ಸರಿಯಾಗಿ ಮಾತಾಡಂಗಿದ್ದರೆ ಮಾತಾಡು ನಾವೇನ ಕೈ ಮಸ್ಕ್ ಆಗೈತೆ ಅಂದ್ರ ಅದಕ್ಕೆ ಔಷಧಿ ಹೇಳಿದೆ ಅಷ್ಟೇನೆ ಅದು ಊಟ ಸೇರಲ್ವ ಮುಗಿಸ್ ಊಟ ಮುಗಿಸ್ ನೋಡೋಣ ಸರಿ ಹೋಗ್ಲಿಲ್ಲ ಅಂದ್ರೆ ಅವರೇ ಕಾಳಿನ ವಿಚಾರಕ್ಕೆ ನಾನು ಊಟ ತಿಂತ ಇಲ್ಲ ಬಿಟ್ಟರೆ ಕೈ ಏನಾಗಿಲ್ಲ ಇಕ್ಕೋ ನಾನು ಯಾವ ತೋಟನು ನೋಡಿಲ್ಲ ಯಾವ್ ಮನೆ ತೋಟನು ಇಲ್ಲ ಪರಂಗಿ ತೋಟನೂ ಇಲ್ಲ ಯಾವ ಶಾಟ ಇಲ್ಲ もうちょっと待って。